ಕರುಣಾ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ರೂಪ ಚಾಮರಾಜನಗರ ತಾಲೂಕಿನ ಮಸಣಪುರ ಗ್ರಾಮದ ಡಿ ಸ್ವಾಮಿ ಎಂಬುವವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ ಯಳಂದೂರು ಜೆಎಂಎಫ್ಸಿ ಮತ್ತು ಸಿವಿಲ್ ನ್ಯಾಯಾಧೀಶರಾದ ರವರು ಮಸಣಪುರ ಗ್ರಾಮದಲ್ಲಿ ಡಿ ಸ್ವಾಮಿ ಎಂಬುವವರ ಕುಟುಂಬವನ್ನು ಸ್ವಜನಾಂಗದವರು ಕ್ಷುಲ್ಲಕ ಕಾರಣಕ್ಕೆ ಬಹಿಷ್ಕಾರ ಮಾಡಲಾಗಿದೆ ಎಂದು ಪೊಲೀಸ್ ಇಲಾಖೆ ಹಾಗೂ ತಹಶೀಲ್ದಾರ್ ರವರಿಗೆ ಕುಟುಂಬದವರು ದೂರು ನೀಡಿದರು ಆವಾಗ ಗ್ರಾಮದಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆಯನ್ನು ಮಾಡಿದರು ಆದರೂ ಸಹ ಅದನ್ನೇ ಮುಂದುವರೆಸಿ ಅವರ ಕುಟುಂಬದವರ ಮೇಲೆ ಗ್ರಾಮದ ಕೆಲವು ರಾಜಕೀಯ ಮುಖಂಡರು ಪ್ರಬಲರಾದ ಕಾರಣ ದೌರ್ಜನ್ಯ ದಬ್ಬಾಳಿಕೆ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ ಹಾಗಾಗಿ ನ್ಯಾಯ ಸಿಗದೆ ಕಂಗಾಲಾಗಿದ್ದ ಸ್ವಾಮಿ ಕುಟುಂಬ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ದೂರು ನೀಡಿದರು ಈ ಹಿನ್ನೆಲೆಯಲ್ಲಿ ಯಳಂದೂರು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯದರ್ಶಿ ಹಾಗೂ ನ್ಯಾಯಾಧೀಶರಾದ ರವರು ಮಸಣಪುರ ಗ್ರಾಮಕ್ಕೆ ಭೇಟಿ ನೀಡಿ ಬಹಿಷ್ಕಾರ ವಿಚಾರವಾಗಿ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ಬುದ್ಧಿ ಹೇಳಿ ಕಾನೂನು ಅರಿವು ಮೂಡಿಸಿ ಮುಂದಿನ ದಿನಗಳಲ್ಲಿ ದೂರು ಬಂದರೆ ಕ್ರಮ ಜರುಗಿಸುವುದಾಗಿ ತಿಳಿಸಿದರು ನಂತರ ಡಿ ಡಿಸ್ವಾಮಿರವರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ